ಒಂದು ಕಾಲಘಟ್ಟದ ಯಕ್ಷಗಾನದ ಧ್ವನಿಯಾಗಿ, ಯಕ್ಷಗಾನದ ಶತಮಾನದ ಧ್ವನಿ ಅಂತ ಯಾರು ಕಡತೋಕ ಮಂಜುನಾಥ ಭಾಗವತರನ್ನು ನಾವೆಲ್ಲ ಕರೆದಿದ್ದೇವೋ, ಆ ಶತಮಾನದ ಧ್ವನಿಯ ಮುಂದುವರಿಕೆಯಾಗಿ ನಮ್ಮ ತೆಂಕುತಿಟ್ಟು ಯಕ್ಷಗಾನವನ್ನು ಆಳಿದವರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಯಕ್ಷಗಾನ ರಂಗವನ್ನು ಆಳುವುದು ಬೇರೆ, ಭಾಗವತಿಕೆ ಮಾಡುವುದು ಬೇರೆ. ಇದೆಲ್ಲ ಬಹಳ ಸೂಕ್ಷ್ಮವಾದ ವಿಚಾರಗಳು. ಒಂದು ಹಿರಿಯ ತಲೆಮಾರಿನ ಒಂದಷ್ಟು ಮಂದಿಯ ಮನಸ್ಸಿನಲ್ಲಿ ಈಗಲೂ ಕೂಡ ಶಾಶ್ವತವಾಗಿ ತನ್ನ ಕಂಠಶ್ರೀಯ ಮೂಲಕವಾಗಿ ತನ್ನ ಹೆಸರನ್ನು, ಯಕ್ಷಗಾನದ ಹೆಸರನ್ನು ಸ್ಥಾಯಿಯಾಗಿ ಸ್ಥಾಪಿಸಿದವರು. ಯಾಕಂದರೆ ಒಬ್ಬ ಕಲಾವಿದನ ಜೊತೆಗೆ ಒಬ್ಬ ಕಲಾವಿದನನ್ನು ಜ್ಞಾಪಿಸಿಕೊಂಡಾಗ ಒಂದು ಕಾಲಘಟ್ಟದ ಇಡೀ ರಂಗವೇ ನಮ್ಮ ಕಣ್ಣೆದುರು ನಿಲ್ಲುತ್ತದೆ ಅಂತಾದರೆ ಆ ಕಲಾವಿದನ ಕೊಡುಗೆ ಏನು ಅಂತ, ಆ ಕಲಾವಿದ ರಂಗದಲ್ಲಿ ಸ್ಥಾಪಿಸಿದಂಥ ಕೊಡುಗೆ ಏನು ಅರ್ಥ ಮಾಡಿಕೊಳ್ಳುವುದಕ್ಕಾಗ್ತದೆ. ಶ್ರೀ ಧರ್ಮಸ್ಥಳ ಮೇಳದಲ್ಲಿ ಸುಮಾರು 5 ದಶಕಕ್ಕೂ ಮಿಕ್ಕಿ ತಿರುಗಾಟವನ್ನು ಮಾಡಿದಂತಹ ಪುತ್ತಿಗೆ ರಘುರಾಮ ಹೊಳ್ಳರು ಒಂದು ಕಾಲಘಟ್ಟದ ಭಾಗವತ ಪರಂಪರೆಯನ್ನು ಯೋಚಿಸಿಕೊಂಡಾಗ ನಮಗೆಲ್ಲ ಅರ್ಥವಾಗ್ತದೆ. ಬಲಿಪ ನಾರಾಯಣ ಭಾಗವತರು, ಪದ್ಯಾಣ ಗಣಪತಿ ಭಟ್ರು, ದಿನೇಶ ಮಣ್ಣಾಯರು, ಪುತ್ತಿಗೆ ರಘುರಾಮ ಹೊಳ್ಳರು, ಈ 4 ಹೆಸರುಗಳು ಬಹುಶಃ ಒಂದು ಕಾಲಘಟ್ಟದ ಗಾನ ವೈಭವಗಳಲ್ಲಿ ಈ 4 ಮಂದಿಯನ್ನು ಬಿಟ್ಟು ಗಾನ ವೈಭವ ಆಗ್ತಾ ಇರಲಿಲ್ಲ. ನಾನು ಹೇಳುವ ಗಾನ ವೈಭವ ಅಂತ ಹೇಳೋದು ಈಗ ಯಾವ ವಿನ್ಯಾಸದಲ್ಲಿದೆ ಆ ವಿನ್ಯಾಸದ ಗಾನವೈಭವ ಅಲ್ಲ. ನಿಜವಾದ ಗಾನವೈಭವ ಅಂದರೆ ಕವಿಯ ಆಶಯವನ್ನು ಅರ್ಥ ಮಾಡಿಕೊಂಡು ಆ ಆಶಯಕ್ಕೆ ಅನುಕೂಲವಾಗಿ ಆ ಸಾಹಿತ್ಯಕ್ಕೆ ಹೊಂದುವಂಥ ರಾಗಗಳು, ರಾಗದ ವಿಸ್ತಾರಗಳು, ಅದು ಪ್ರೇಕ್ಷಕರೊಳಗೆ ಯಾವ ರಸವನ್ನು ಕಟ್ಟಿಕೊಡುತ್ತದೆ, ಇದು ಎಲ್ಲವೂ ಕೂಡ ಭಾಳ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳು. ಆ ಕಾಲಘಟ್ಟದಲ್ಲಿ ಗಾನವೈಭವಕ್ಕೆ ಗೌರವವನ್ನು ತಂದುಕೊಟ್ಟಂಥ 4 ಮಂದಿ ಭಾಗವತರ ಪಂಕ್ತಿಯಲ್ಲಿ ಶ್ರೀಯುತ ಪುತ್ತಿಗೆ ರಘುರಾಮ ಹೊಳ್ಳರ ಕೊಡುಗೆ ಬಹಳ ಮುಖ್ಯವಾಗ್ತದೆ. ಎಲ್ಲ ಭಾಗವತರು ಮೆಚ್ಚಿದಂತಹ ಕಲಾವಿದ, ಘಟಾನುಘಟಿ ಕಲಾವಿದರ ಚಂಡೆ ಮದ್ದಳೆ ಹಿಮ್ಮೇಳದಲ್ಲಿ ತಾನು ಪ್ರತ್ಯೇಕವಾಗಿ ಕಾಣಿಸಿಕೊಂಡಂತಹ ಭಾಗವತ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಕಾಲಘಟ್ಟದ ಧರ್ಮಸ್ಥಳ ಮೇಳದ ವೈಭವ ಏನಿದೆ, ಕಲಾವಿದರ ವೈಭವ, ಬಹುಶಃ ನಾವು ಇವತ್ತು ವೈಭವ ಹೇಳುವಂಥ ಶಬ್ದವನ್ನು ಒಂದು ತಲೆಮಾರಿನ ಜನ ನಾವು ಒಪ್ಪಿಕೊಳ್ಳುವುದಿದ್ದರೆ ಆ ಕಾಲದ ಧರ್ಮಸ್ಥಳ ಮೇಳದ ಪುತ್ತೂರು ನಾರಾಯಣ ಹೆಗ್ಡೆ ಇರ್ಬೋದು, ಆ ಕಾಲಘಟ್ಟದ ಧರ್ಮಸ್ಥಳ ಮೇಳದ ಕಲಾವಿದರ ಹಿರಿತನ ಮತ್ತು ಆ ವೈಭವದ ಮಧ್ಯದಲ್ಲಿ ಪುತ್ತಿಗೆ ರಘುರಾಮ ಹೊಳ್ಳರು ಕಡತೋಕ ಮಂಜುನಾಥ ಭಾಗವತರ ಉತ್ತರಾಧಿಕಾರಿಯಾಗಿ ಬಂದು ಆ ದೊಡ್ಡ ಸಮುದ್ರದಲ್ಲಿ ಈಜಿದ ಕಾಲಘಟ್ಟವನ್ನು ಅವರ ಬಾಯಿಂದಲೇ ಕೇಳಬೇಕು ನಾವು. ಹಾಗಾಗಿ ಒಬ್ಬ ಕಲಾವಿದ, ಅವರೇ ಹೇಳ್ತಾರೆ, ಒಬ್ಬ ಕಲಾವಿದ ತಯಾರಾಗುವುದು ಗುರುಕುಲದಲ್ಲಿ ಪ್ರಾಥಮಿಕ ಪಾಠದಿಂದ, ಆದರೆ ಕಲಿಯುವುದು ರಂಗಸ್ಥಳದಲ್ಲಿ ಕಲಿಯುವುದು ಅಂತ. ಅಷ್ಟು ದೊಡ್ಡ ಧರ್ಮಸ್ಥಳ ಮೇಳದ ಘಟಾನುಘಟಿಗಳ ಮಧ್ಯದಲ್ಲಿ ತಾನು ಎದ್ದು ನಿಂತ ಬಗೆ ಇದು ಯಕ್ಷಗಾನದ ಇತಿಹಾಸದಲ್ಲಿ ಒಂದು ತಮಗೆಲ್ಲ ಗೊತ್ತಿದೆ. ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆ ಇರ್ಬೋದು, ನಳದಮಯಂತಿ ಪ್ರಸಂಗ ಇರ್ಬೋದು, ಆ ಕಾಲಘಟ್ಟದ ಅನೇಕ ನಾವು ಈಗಲೂ ಕೂಡ ಧರ್ಮಸ್ಥಳ ಮೇಳದ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆ ಪ್ರಸಂಗದಲ್ಲಿ ಬರುವಂಥ ಧರ್ಮದೇವತೆಗಳು ಪ್ರತ್ಯಕ್ಷವಾಗುವಂಥ ಒಂದು ಘಟನೆ 2-3 ಪದ್ಯಗಳಿದೆ. ಅದು ಕಡತೋಕ ಭಾಗವತರು ಹಾಡಬೇಕು, ಅದು ಬಿಟ್ಟರೆ ಪುತ್ತಿಗೆ ರಘುರಾಮ ಹೊಳ್ಳರು ಹಾಡಬೇಕು. ಬೇರೆ ಯಾರು ಹಾಡಿದರೂ ಕೂಡ ಆ ಟೋನು ನಮಗೆ ಆ ಅನುಭವ ಕೊಡುವುದಕ್ಕೆ ಸಾಧ್ಯ ಅಲ್ಲ. ಹೀಗೆ ಪ್ರತಿಯೊಂದು ಪ್ರಸಂಗದ ಸನ್ನಿವೇಶದಲ್ಲಿ ಕೂಡ ತನ್ನದೇ ಆದಂಥ ಸ್ವಂತ ಛಾಪನ್ನು ಆ ರಂಗದಿಂದ ಈಗ ವಿಶ್ರಾಂತರಾದರೂ ಕೂಡ ನಾವು ಪ್ರಸಂಗವನ್ನು ಜ್ಞಾಪಿಸಿಕೊಂಡಾಗ ಆ ಪಾತ್ರಗಳು, ಆ ಸನ್ನಿವೇಶಗಳು, ಆ ರಾಗಗಳು, ಅದಕ್ಕಿಂತಲೂ ಮುಖ್ಯವಾಗಿ ಆ ಸನ್ನಿವೇಶದ ವಿನ್ಯಾಸಗಳು, ಸನ್ನಿವೇಶ ವಿನ್ಯಾಸ ಹೇಳೋದು ನೆನಪಾಗ್ತದೆ. ಗದಾಯುದ್ಧ ಪ್ರಸಂಗಗಳು, ಗದಾಯುದ್ಧ ಪ್ರಸಂಗಗಳೆಲ್ಲ ಒಂದು ಕಾಲಕ್ಕೆ ಎಲ್ಲವೂ ಏರು ಪದ್ಯದ ಪ್ರಸಂಗಗಳೇ ಆಗಿದೆ. ಬಲಿಪ ನಾರಾಯಣ ಭಾಗವತ ಹೇಳ್ತಾರೆ, ಅಲ್ಲಿ ಸೌಮ್ಯ ಪದ್ಯಗಳೇ ಇಲ್ಲ ಅಂತ ಹೀಗೆ ಔಪಚಾರಿಕವಾಗಿ ಹೇಳಿದರು. ಅದರಲ್ಲಿ ಅಭಿನಯಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟು, ಮಾತಿಗೂ ಪ್ರಾಧಾನ್ಯತೆ ಕೊಟ್ಟು, ಸಾಹಿತ್ಯದಲ್ಲಿ ಬರುವಂಥ ಮೂದಲಿಕೆಗಳು, ವ್ಯಂಗ್ಯ, ಗೇಲಿ ಇದೆಲ್ಲವನ್ನು ಕೂಡ ಅಭಿನಯದ ಮೂಲಕ ಹೇಗೆ ಕೊಡಬಹುದು ಅಂತ ಕಡತೋಕ ಮಂಜುನಾಥ ಭಾಗವತರು ಒಂದು ವಿನ್ಯಾಸವನ್ನು ಮಾಡಿಟ್ರು. ಆ ವಿನ್ಯಾಸದ ಮುಂದುವರಿಕೆಯನ್ನು ನಮ್ಮ ಪುತ್ತಿಗೆ ರಘುರಾಮ ಹೊಳ್ಳರು ಮುಂದುವರಿಸಿದರು. ಬಹುಶಃ ಈಗಲೂ ಕೂಡ ಈಗಿನ ಹವ್ಯಾಸಿ ರಂಗ ಇರ್ಬೋದು ಅಥವಾ ಬೇರೆ ವೃತ್ತಿರಂಗಭೂಮಿಯಲ್ಲಿ ಕೂಡ ಅದೇ ವಿನ್ಯಾಸವು ಈಗ ಮುಂದುವರಿತಾ ಇರುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ಒಂದು ವಿನ್ಯಾಸದ ಸೃಷ್ಟಿಕರ್ತರಾಗಿ, ಒಂದು ವಿನ್ಯಾಸದ ರೂಪುಗೊಂಡ ಬಗೆಯನ್ನೆಲ್ಲ ಗಮನಿಸಿದಾಗ ಇಂತಹ ವಿನ್ಯಾಸಗಳೇ ಕಲಾವಿದನ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಒಂದು ರಂಗಕ್ಕೆ ಏನು ಕೊಡುಗೆ ಕೊಡ್ಬೋದು ಇಂಥ ವಿನ್ಯಾಸಗಳು. ಈ ವಿನ್ಯಾಸ ಅಂತ ಹೇಳುವಾಗ ಒಂದು ಮಾತು ನೆನಪಾಗ್ತದೆ. ಗಂಗಯ್ಯ ಗೇರುಕಟ್ಟೆ ಗಂಗಯ್ಯ ಶೆಟ್ಟರು ಮಹಿಷಾಸುರ ಮಾಡುವ ಕಾಲಕ್ಕೆ ನೆಡ್ಲೆ ನರಸಿಂಹ ಭಟ್ರು, ಕುರಿಯ ಗಣಪತಿ ಶಾಸ್ತ್ರಿಗಳು, ಪದ್ಯಾಣ ಶಂಕರನಾರಾಯಣ ಭಟ್ರು ಈ ಮಹಿಷಾಸುರನ ಭಾಗದ ಒಂದು ಅರ್ಧ ಗಂಟೆಯ ವಿನ್ಯಾಸ ಏನಿದೆ ಆ ವಿನ್ಯಾಸ ಅವರ ಕೊಡುಗೆ. ಇಂತಹ ಕೊಡುಗೆಗಳು ಪುತ್ತಿಗೆ ರಘುರಾಮ ಹೊಳ್ಳರ ಯಕ್ಷಯಾನದಲ್ಲಿ ಅನೇಕ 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 ಮೈಲುಗಲ್ಲುಗಳು ಇದ್ದುದರಿಂದಲೇ ಇವತ್ತು ಪುತ್ತಿಗೆ ರಘುರಾಮ ಹೊಳ್ಳರು ಈಗಲೂ ಕೂಡ ಪ್ರಸ್ತುತ ಆಗ್ತಾರೆ. ರಾಜ್ಯ ಪ್ರಶಸ್ತಿ, ಅನೇಕ ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿದೆ. ಬ್ರಹ್ಮೈಕ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಗಳ ಶಿಷ್ಯರಾಗಿ, ಎಡನೀರು ಮಠದ ಈಗಿನ ಸಚ್ಚಿದಾನಂದ ಶ್ರೀಗಳ ಶಿಷ್ಯರಾಗಿ ಶ್ರೀಮಠದಲ್ಲಿ ಅತ್ಯಂತ ಗೌರವವನ್ನು ಹೊಂದಿರುವಂತಹ ಮತ್ತು ಅನೇಕ ಕಲಾಭಿಮಾನಿಗಳ ಮನದಲ್ಲಿ ಇದ್ದಂಥ ಪುತ್ತಿಗೆ ರಘುರಾಮ ಹೊಳ್ಳರು. ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಇವತ್ತು ಅಭಿಮಾನಿ ವರ್ಗ, ಅಭಿಮಾನ ಅಂತ ಹೇಳುವಂಥ ಶಬ್ದಗಳು ಹೆಚ್ಚು ಹರಿದಾಡುತ್ತಾ ಇರುವಂಥ ಕಾಲಘಟ್ಟ ಇದು. ಬಹುಶಃ ಈ ಅಭಿಮಾನ ಅಂತ ಹೇಳಿದರೆ ಒಬ್ಬ ಕಲಾವಿದನ ಸುತ್ತ ಒಂದಷ್ಟು ಮಂದಿ ಸುತ್ತುತ್ತಾ ಇರುವುದು ಅಥವಾ ಅವನ ಜೊತೆಯಲ್ಲಿ ಅವರು ಇದ್ದಷ್ಟು ಹೊತ್ತು ಆ ಸಭಾಭವನದಲ್ಲಿ ಒಟ್ಟಿಗೆ ಇರುವುದು ಅಭಿಮಾನವಲ್ಲ. ಆದರೆ ಪುತ್ತಿಗೆ ರಘುರಾಮ ಹೊಳ್ಳರ ಅಭಿಮಾನಿ ವರ್ಗ ಅದು ಯಾರು ಅಂತ ಅವರಿಗೆ ಗೊತ್ತಿಲ್ಲ. ಅವರ ಹಾಡನ್ನು ಕೇಳುವುದಕ್ಕೆ ಬರುವುದಕ್ಕಾಗಿಯೇ ಇರುವಂಥ ಒಂದು ಅಭಿಮಾನಿ ವರ್ಗ ಇತ್ತು. ಆ ಅಭಿಮಾನಿಗಳು ಯಾರು ಅಂತ ಹೊಳ್ಳರಿಗೆ ಗೊತ್ತಿಲ್ಲ ಅದು. ಹಾಗಾಗಿ ಒಬ್ಬ ಕಲಾವಿದನಿಗೆ ತನ್ನ ಅಭಿಮಾನಿಗಳು ಯಾರು ಅಂತ ಗೊತ್ತಾಗದೆ ಪರೋಕ್ಷವಾಗಿ ಅಭಿಮಾನವನ್ನು ಪ್ರಕಟಪಡಿಸುವಂಥ ಒಂದಷ್ಟು ದೊಡ್ಡ ಅಭಿಮಾನಿ ವರ್ಗವನ್ನು ಪಡೆದವರು ಶ್ರೀಯುತ ಪುತ್ತಿಗೆ ರಘುರಾಮ ಹೊಳ್ಳರು. ನಮ್ಮ ಆಂಜನೇಯ ಯಕ್ಷಗಾನ ಸಂಘದ 56ರ ಈ ಶುಭ ಸಂದರ್ಭದಲ್ಲಿ ಪುತ್ತಿಗೆ ರಘುರಾಮ ಹೊಳ್ಳರನ್ನು ಆತ್ಮಾಲಯ ಅಕಾಡೆಮಿ ಮತ್ತು ಆಂಜನೇಯ ಸಂಘ ಜಂಟಿಯಾಗಿ ಗೌರವಿಸುವುದಕ್ಕೆ ತುಂಬ ಹೆಮ್ಮೆ ಪಡುತ್ತದೆ.